ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೂರ್ಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಈ ತೊನ್ನು ವೈಟ್ ಪ್ಯಾಚಸ್ ಅಂತ ಕರೀತಾರಲ್ಲ, ಈ ಒಂದು ಆರೋಗ್ಯದ ಸಮಸ್ಯೆಯನ್ನು ನಿವಾರಣೆ ಮಾಡುವ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ತೊನ್ನು ವೈಟ್ ಪ್ಯಾಚಸ್ ಅಂತ ಬರಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣವನ್ನು ನಾವು ನೋಡೋದಾದರೆ, ಯಾರಲ್ಲಿ ಈ ಹಾರ್ಮೋನ್ಸ್ಗಳಲ್ಲಿ ವ್ಯತ್ಯಾಸ ಆಗ್ತದೆ, ಅದರಲ್ಲೂ ಕೂಡ ಇದನ್ನು ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತಾರೆ. ಅಂದರೆ ರೋಗ ಪ್ರತಿರೋಧಕ ಶಕ್ತಿಯ ಸಮತೋಲನೆಯಲ್ಲಿ ಉಂಟಾಗ್ತದೆ, ಅಂಥವರಲ್ಲಿ ಈ ಸಮಸ್ಯೆ ಬರುತ್ತೆ ಅಂಥೇಳಿ ಈಗಿನ ಇತ್ತೀಚಿನ ಆಧುನಿಕ ವೈಜ್ಞಾನಿಕ ಸಂಶೋಧನೆಗಳು ತಿಳಿಸ್ತವೆ. ಅದರ ಜೊತೆಗೆ ಮೆಲನಿನ್ ಅಂಶದ ಅಸಮತೋಲನೆ ಈ ಸಮಸ್ಯೆಗೆ ಕಾರಣ. ಹಾಗೂ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಇಂತಹ ಸಮಸ್ಯೆ ಬರಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣವನ್ನು ನಾವು ಪತ್ತೆ ಹಚ್ಚೋದಾದರೆ, ಇದರಲ್ಲಿ ಮುಖ್ಯವಾಗಿ ಪಿತ್ತ ಮತ್ತು ಕಫವಿಕಾರಗಳು ಹೆಚ್ಚಾಗಿ ಇಂತಹ ಸಮಸ್ಯೆಗೆ ಕಾರಣ ಅಂತ ಹೇಳ್ತಾರೆ. ವಾತವಿಕಾರದಲ್ಲಿ ಈ ಸಮಸ್ಯೆ ತುಂಬ ಕಡಿಮೆ ಬರೋದು. ಪಿತ್ತ ಮತ್ತು ವಾತವಿಕಾರದ ಕಾರಣಗಳಿಂದಾಗಿ ಇಂತಹ ಒಂದು ಸಮಸ್ಯೆಗಳು ಹೆಚ್ಚಾಗಿ ಬರ್ತವೆ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖಗಳನ್ನು ನಾವು ಕಾಣ್ಬೋದು. ಅದರಲ್ಲೂ ಕೂಡ ರಕ್ತಧಾತುವಿನ ಮಲಿನತೆ ಇಂತಹ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಈ ಚರ್ಮ ವ್ಯಾಧಿಗಳನ್ನು ನೀವು ಉಲ್ಲೇಖ ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ. ಈ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಕಾರಣಗಳನ್ನು ನಾವು ತಿಳ್ಕೊಳ್ತಾ ಹೋಗೋದಾದರೆ, ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆ, ಮಾನಸಿಕ ಒತ್ತಡಗಳು ಮತ್ತು ವಿರುದ್ಧ ಆಹಾರಗಳು ಇಂತಹ ಸಮಸ್ಯೆಗೆ ಮೂಲ ಕಾರಣ ಆಗ್ತವೆ. ಹಾಗಿದ್ರೆ ಯಾವುದೇ ಒಂದು ಕಾರಣದಿಂದಾಗಿ ಏನೋ ತಪ್ಪು ಮಾಡಿದ್ದೇವೆ, ಈ ಸಮಸ್ಯೆ ಈಗಾಗಲೇ ನಮಗೆ ಬಂದಿದೆ, ಇದನ್ನು ನಿವಾರಣೆ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋದಾದರೆ, ಈ ಒಂದು ಸಮಸ್ಯೆ ಹೋಗ್ಬೇಕಂದ್ರೆ ಹುಳಿ ರಸವನ್ನು ನಾವು ಸಂಪೂರ್ಣವಾಗಿ ಅವಾಯ್ಡ್ ಮಾಡೋದು ಭಾಳ ಒಳ್ಳೆಯದು. ಅದರ ಜೊತೆಗೆ ಒಂದು ಮನೆಮದ್ದನ್ನು ನಾನು ನಿಮಗೆ ಹೇಳ್ತೇನೆ. ಹೊಟ್ಟೆಯಲ್ಲಿ ಸೇವಿಸಲಿಕ್ಕೆ ಒಂದು 5 ರೀತಿಯ ಕಷಾಯಗಳನ್ನ ಹೇಳ್ತೇನೆ. ಮೊದಲನೇ ಕಷಾಯ ಅಲೋವೆರಾ. ಮೊದಲನೇ ವಾರ ಅಲೋವೆರಾದ ಕಷಾಯವನ್ನು ಮಾಡ್ಕೊಂಡು ಕುಡಿಯೋದು ಹೇಗೆ ಅಂದರೆ, ಒಂದು 2ರಿಂದ 3 ಚಮಚದಷ್ಟು ಅಲೋವೆರಾವನ್ನು 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅದನ್ನು 1 ಗ್ಲಾಸ್ಗೆ ಇಳಿಸಿ ಶೋಧಿಸಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು. ಎರಡನೇ ವಾರ ಕೊತ್ತಂಬರಿ ಸೊಪ್ಪು 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು 1 ಗ್ಲಾಸ್ಗೆ ಇಳಿಸಿ ಕುಡಿಯೋದು. ಮೂರನೇ ವಾರ 1 ಹಿಡಿ ಮೆಂತ್ಯ ಸೊಪ್ಪನ್ನು 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ 1 ಗ್ಲಾಸ್ಗೆ ಇಳಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು. ಇನ್ನು ನಾಲ್ಕನೇ ವಾರ ಸಬ್ಬಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಅಂತ ಕರೀತಾರೆ, ಅದನ್ನು ಕೂಡ 1 ಹಿಡಿ ಹಾಕಿ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ 1 ಗ್ಲಾಸ್ ಇಳಿಸಿ ಕುಡಿಯೋದು. ಐದನೇ ವಾರ ಪುನಃ ಮತ್ತೆ ಅಲೋವೆರಾವನ್ನು 3ರಿಂದ 4 ಚಮಚ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ 1 ಗ್ಲಾಸಿಗೆ ಇಳಿಸಿ ಅದನ್ನು ಶೋಧಿಸಿ ಕುಡಿಯೋದು. ಹೀಗೆ ಐದು ಹಂತಗಳಲ್ಲಿ ಒಂದೊಂದು ವಾರನೂ ಒಂದೊಂದು ಕಷಾಯ.
ಇದನ್ನು ಸೇವನೆ ಮಾಡೋದು. ಹೀಗೆ ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿವರ್ತನೆಗಳು ಕಾಣಿಸ್ತವೆ. ಶರೀರದಲ್ಲಿ ಇವೆಲ್ಲ ಮನೆಮದ್ದಿನಲ್ಲಿ ಆ್ಯಂಟಿ ಆಕ್ಸಿಡೆಂಟು, ನೈಟ್ರಿಕ್ ಆಕ್ಸೈಡು ಮತ್ತು ಬ್ಲಡ್ ಪ್ಯೂರಿಫಿಕೇಷನ್ ಔಷಧಿ ಸತ್ವಗಳು ಇದರಲ್ಲೆಲ್ಲ ಇರೋದ್ರಿಂದ ಇದು ನಮ್ಮ ಚರ್ಮದ ಜೀವಕೋಶಗಳನ್ನು ಕೂಡ ಕ್ರಿಯಾಶೀಲಗೊಳಿಸುವ ಅಂಶಗಳು ಮತ್ತು ಹಾರ್ಮೋನ್ಸ್ಗಳನ್ನು ಕೂಡ ಸ್ಟಿಮ್ಯುಲೇಟ್ ಮಾಡುವ ಅಂಶಗಳು ಈ ಒಂದು ಕಷಾಯದಲ್ಲಿ ನಾವು ಕಾಣೋದ್ರಿಂದ ಇದು ನಮ್ಮ ಆ ವೈಟ್ ಪ್ಯಾಚಸನ್ನು ಒಳಗಿನಿಂದ ಸಮತೋಲನಕ್ಕೆ ತಂದು ಒಳಗಿನಿಂದ ಸರಿಪಡಿಸುವ ಕೆಲಸವನ್ನು ಮಾಡ್ತದೆ. ಇನ್ನೊಂದು ಮನೆಮದ್ದು ಅಂತ ಹೇಳಿದ್ರೆ ಇದಕ್ಕೆ ಬಾಕೂಚಿ ಬೀಜಗಳು ಅಂತ ಗ್ರಂಥಿಗಳಲ್ಲಿ ಸಿಗ್ತವೆ. ಅದನ್ನು ಶುದ್ಧೀಕರಿಸಿರ್ತಕ್ಕಂಥ ಬಾಕೂಚಿ ಚೂರ್ಣ ಅದನ್ನು ತೆಗೆದುಕೊಂಡು ಬಂದು ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಎಲ್ಲಿ ಆಗಿದೆ ಅಲ್ಲಿ ಅದಕ್ಕೆ ಲೇಪಿಸಿದರೆ, ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಅದನ್ನು ಕಲಿಸ್ಬೇಕು, ಅದನ್ನು ಲೇಪಿಸ್ಕೋಬೇಕು. ಅದು ಲೇಪಿಸ್ಕೊಂಡು ಬಿಸಿಲಿಗೆ ನಿಂತ್ಕೋಬೇಕು. ಇದರಿಂದ ಕೆಲವು ಸಂದರ್ಭದಲ್ಲಿ ಸ್ವೆಲ್ಲಿಂಗ್ ಆಗೋ ಚಾನ್ಸಸ್, ಗುಳ್ಳೆಗಳಾಗೋ ಚಾನ್ಸಸ್ಸು ಇರ್ತದೆ, ಒಂಥರ ಕೆರೆತ ಬರೋ ಚಾನ್ಸಸ್ಗಳು ಇರ್ತವೆ, ಹಾಗೆಲ್ಲ ಬರ್ತದೆ. ಅದನ್ನು ಸ್ವಲ್ಪ ಸಹಿಸ್ಕೊಳ್ಬೇಕಾಗ್ತದೆ. ಹೀಗೆ ಮಾಡೋದ್ರಿಂದ ಆ ಚರ್ಮ ಎಲ್ಲ ಕೆಂಪಗಾಗಿ ಅಲ್ಲೆಲ್ಲೇ ಡಾಟ್ ಡಾಟ್ ಕಪ್ಪು ಕಪ್ಪು ಚುಕ್ಕೆ ಬಂದು ಮತ್ತೆ ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಇನ್ನು ಎರಡನೇ ಮನೆ ಮದ್ದು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾಡ್ಕೊಳ್ಳಿಕ್ಕಂದರೆ ಅಶ್ವಗಂಧ ಚೂರ್ಣವನ್ನು ತವೆಯಲ್ಲಿ ಹಾಕಿ ಚೆನ್ನಾಗಿ ಹುರಿಬೇಕು. ಅದನ್ನ ಹೆಂಗೆ ಹುರಿಬೇಕಂದ್ರೆ ಅಶ್ವಗಂಧ ಚೂರ್ಣ ಕಪ್ಪಾಗಬೇಕು, ಅಲ್ಲಿವರೆಗೆ ಹುರಿಬೇಕು, ಒಂಥರ ಬೂದಿ ಥರ ಆಗಬೇಕು. ಅದನ್ನ ತವೆಯಲ್ಲಿ ಹಾಕಿ ಹುರಿಬೇಕು. ಹುರಿದು ಅದನ್ನು ಜೇನುತುಪ್ಪದ ಜೊತೆಗೆ ಮಿಶ್ರಣ ಮಾಡಿ ಎಲ್ಲಿ ವೈಟ್ ಪ್ಯಾಚಸ್ ಆಗಿರುತ್ತೆ ಅಲ್ಲಿ ಹಚ್ಚೋದ್ರಿಂದ ಆ ಒಂದು ವೈಟ್ ಪ್ಯಾಚಸ್ಸಿನ ಸಮಸ್ಯೆಯಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಇದನ್ನು 100ಕ್ಕೆ ಪ್ರತಿಶತ 80% ಜನರು ಇದರ ಲಾಭವನ್ನು ಪಡ್ಕೊಳ್ಬೋದು. ಇನ್ನು ಆಗಿಲ್ಲ ಅಂದರೆ ನಮ್ಮ ಆಶ್ರಮದಲ್ಲಿ ಹಲವಾರು ಔಷಧಿಗಳನ್ನು ಅದಕ್ಕೆ ನಾವು ಕೊಡ್ತೇವೆ ವೈಟ್ ಪ್ಯಾಚಸ್ಸಿನ ಸಮಸ್ಯೆಗೆ. ಅಲ್ಲಿ ನಾವು ಇದುವರೆಗೂ ನಮ್ಮ ಅನುಭವದಲ್ಲಿ ಹೇಳೋದಾದರೆ ನಮ್ಮಲ್ಲಿ 100 ಜನ ಔಷಧಿ ತಗೊಂಡ್ರೆ 98 ಜನರಿಗೆ ಇಂತಹ ವೈಟ್ ಪ್ಯಾಚಸ್ಸಿನ ಸಮಸ್ಯೆಯಿಂದ ನಾವು ಗುಣಪಡಿಸಿರುವ ಒಂದು ನಮ್ಮಲ್ಲಿ ಏನಿದೆ ಅಂದರೆ ಡಾಟಾ ಬೇಸ್ ಇದೆ. ಹಾಗೆಯೇ ಈ ವಿಚಾರಗಳನ್ನು ನಾವು ಯಾಕೆ ಇಷ್ಟು ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಒತ್ತು ಕೊಟ್ಟು ಎಷ್ಟೋ ಜನ ಈ ಸಮಸ್ಯೆಯಿಂದ ಮಾನಸಿಕ ಹಿಂಸೆ, ಚಿತ್ರಹಿಂಸೆ ಅನುಭವಿಸ್ತಾ ಸೂಸೈಡ್ ಮಾಡ್ಕೊಂಡು ಕೂಡ ಸಾಯ್ತಾರೆ. ಯಾಕೆಂದರೆ ಇಂಥವರು ಎಲ್ಲೂ ಪ್ರೋಗ್ರಾಮ್ಗಳಲ್ಲಿ ಅಲ್ಲಿ ಇಲ್ಲೆಲ್ಲ ಹೋಗ್ಲಿಕ್ಕಾಗಲ್ಲ. ಇದನ್ನು ಇಂಥ ಸಮಸ್ಯೆ ಇರೋರನ್ನ ಕೆಲವು ಜನ ಭಾಳ ಏನಂದರೆ ತುಂಬ ಬೇರೆ ರೀತಿಯಲ್ಲಿ ನೋಡ್ತಾರೆ. ಅದು ತಪ್ಪು. ಅದಕ್ಕಾಗಿ ಆ ಸಮಸ್ಯೆಯಿಂದ ಜೀವನಕ್ಕೆ ಅಪಾಯವನ್ನು ತಂದುಕೊಳ್ಳೋದು ಬೇಡ. ಇದು ಗುಣವಾಗ್ತಕ್ಕಂಥ ಒಂದು ಸಮಸ್ಯೆ ಆಗಿರೋದ್ರಿಂದ ಇದನ್ನು ಮನೆ ಮದ್ದು ಮಾಡ್ಕೊಳ್ಳಿ ಫಸ್ಟು. ಅದಾಗಿಲ್ಲ ಅಂದರೆ ತಾವು ನಮ್ಮ ಆಶ್ರಮದಲ್ಲಿ ಕೆಲವೊಂದಿಷ್ಟು ಔಷಧಿಗಳು ಸಿಗ್ತವೆ, ಅದನ್ನು ಬಳಸ್ಕೊಳ್ಳೋದ್ರ ಮೂಲಕ ಆ ಸಮಸ್ಯೆಯಿಂದ ತಾವು ಹೊರಗಡೆ ಬರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರವನ್ನು ನಾವು ಮಾಡ್ತೇವೆ. ನಾವೇ ಖುದ್ದಾಗಿ ಆ ಶಿಬಿರದಲ್ಲಿ ಭಾಗವಹಿಸ್ತೇವೆ. ಅಲ್ಲಿ ಆರೋಗ್ಯವಾಗಿ ಬದುಕುವ ಆಹಾರ ಪದ್ಧತಿಯನ್ನು, ಜೀವನ ಕ್ರಮವನ್ನು, ಯೋಗ, ಧ್ಯಾನ, ಪ್ರಾಣಾಯಾಮಗಳನ್ನು ಹೇಳ್ಕೊಡ್ತೇವೆ. ಈ BP, sugar, thyroid, asthma ಇಂಥವೆಲ್ಲ ಸಂಧಿವಾತ, ಚರ್ಮ ರೋಗಗಳಿಗೆ ಕೆಲವು ಜನರು ಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ತಾ ಇರ್ತಾರೆ. ಅದೆಲ್ಲ ಅವಶ್ಯಕತೆ ಇರೋದಿಲ್ಲ.
ನಾವು ಹೇಳ್ಕೊಡುವ ಆ ಕ್ರಮಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೀವು ಶಾಂತಿ, ನೆಮ್ಮದಿ, ಆರೋಗ್ಯವಾಗಿ 100 ವರ್ಷ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವು ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.